ಹಾಯ್ ಆಲ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. ಇವತ್ತು ಆ್ಯಕ್ಚುಲಿ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಊರಿಗೆ ಹೋಗೋದಿರೋದ್ರಿಂದ ಸ್ವಲ್ಪ ಬೇಗ ಎದ್ದಿದ್ದೀನಿ, ಯಾಕೆಂದರೆ ತುಂಬ ಕೆಲಸ ಇರುತ್ತೆ. ಎಲ್ಲ ಕೆಲಸನೂ ಮುಗಿಸಿ ಇವತ್ತು ಶನಿವಾರ ಆಗಿರೋದ್ರಿಂದ ವಾರನೂ ಮುಗಿಸಿ ಹೊರಡಬೇಕು, ಪೂಜೆ ಎಲ್ಲ ಮುಗಿಸ್ಬೇಕಲ್ವ. ಹಾಗಾಗಿ ಊರಿಗೆ ಹೊರಡೋಕ್ಕೆ ಮತ್ತು ಅಲ್ಲಿ ಊರಿಗೆ ತಲುಪೋದು ಲೇಟ್ ಆಗುತ್ತೆ, ಕಷ್ಟ ಆಗುತ್ತೆ ಅಂತ ಸಂಜೆ ಆಗಿಬಿಟ್ರೆ ಚಳಿ ಪಾಪುಗೆ ತುಂಬ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಬೇಗನೆ ಎದ್ದು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸನೂ ಶುರು ಹಚ್ಕೊಳ್ಳೋಕ್ಕೂ ಮೊದಲು ನಾನೊಂದು ಡೆಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕುಡ್ಕೊಂಡು ನಾನು ಆಮೇಲೆ ಕೆಲಸ ಶುರು ಹಚ್ಕೋತೀನಿ. ಆಗ ಸ್ವಲ್ಪ ಆ್ಯಕ್ಟಿವ್ ಇರುತ್ತೆ, ಯಾಕೆಂದರೆ ಬೆಳಗ್ಗೆನೇ ಚಳಿ ಇರುತ್ತಲ್ವ. ಹಾಗಾಗಿ ಒಂದು ಗ್ಲಾಸ್ ಬಿಸಿನೀರಲ್ಲಿ ನಾನು ಹಾಫ್ ಲೆಮನನ್ನು ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಕೆಲವರು ತುಂಬ ಲೆಮನ್ ಫ್ಲೇವರ್ ಜಾಸ್ತಿ ಬೇಕು ಅಂದ್ಕೊಳ್ಳೋರು ಒಂದು ಲೆಮನ್ ಪೂರ್ತಿ ತೊಗೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ನಾನು ಹಾಫ್ ಲೆಮನನ್ನು ಸ್ಕ್ವೀಸ್ ಮಾಡಿಕೊಂಡು ಅದಕ್ಕೆ ಚಿಟಿಕೆ ಜೀರಾ ಪೌಡರು ಮತ್ತು ಚಿಟಿಕೆ ಚಕ್ಕೆದು ಪುಡಿ ಇರುತ್ತಲ್ಲ, ಜೀರಿಗೆ ಪುಡಿ, ಚಕ್ಕೆ ಪುಡಿ ಎರಡನ್ನೂ ಸ್ವಲ್ಪ ಒಂದು ಹಾಫ್ ಹಾಫ್ ಕಾಲು ಟೀ ಸ್ಪೂನಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಪೂರ್ತಿ ಮಿಕ್ಸ್ ಮಾಡಿಕೊಂಡು ಬೇಕು ಅಂದರೆ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೋಬೋದು. ಏಕೆಂದರೆ ಕೆಲವ್ರಿಗೆ ಇದು ತುಂಬ ಹುಳಿ ಹುಳಿ ಅನಿಸಿದ್ರೆ ನೀವು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋಬೋದು. ಯಾಕೆಂದರೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಕೆಲವ್ರಿಗೆ, ಮತ್ತು ಆ್ಯಸಿಡಿಟಿ ಪ್ರಾಬ್ಲಮ್ ಇದ್ದರೆ, ಈ ರೀತಿ ಕೆಲವೊಂದು ಪ್ರಾಬ್ಲಮ್ಸ್ಗೆ ಇದು ತುಂಬಾ ಬೆಸ್ಟ್ ಅನ್ಬೋದು. ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಹಾಗೆ ನೋಡಿ, ಇದನ್ನು ನಾನು ಪೂರ್ತಿ ನನಗೆ ಕುಡಿಲಿಕ್ಕೆ ಈ ಥರ ಲೆಮನ್ ಜ್ಯೂಸ್ಗಳನ್ನೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಇದನ್ನು ಕುಡ್ದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪುಗೆ ಒಂದು ಕಡೆ ಹಾಲು ಕಾಯಿಸೋಕ್ಕಿಟ್ಟು ಒಂದು ಕಡೆ ನಾನು ಪಲಾವನ್ನು ರೆಡಿ ಮಾಡಿದ್ದೀನಿ, ತವಾ ಪಲಾವ್. ಮತ್ತು ಒಂದು ಕಡೆ ಸೊಪ್ಪನ್ನು ನೆನೆ ಹಾಕಿದ್ದೀನಿ. ಅಂದರೆ ನಾನು ಟೂ ಡೇಸ್ ತ್ರೀ ಡೇಸ್ ಊರಿಂದ ಬರಲಿಕ್ಕೆ ಲೇಟ್ ಆದರೆ ನಮ್ಮ ಮನೆಯವರಿಗೆ ಸಾಂಬಾರಿದ್ದರೆ ಅವರು ಮುದ್ದೆ ಅಥವಾ ಸ್ವಲ್ಪ ಅನ್ನ ಈ ರೀತಿ ಏನಾದರೂ ಮಾಡ್ಕೋತಾರೆ. ಸಾಂಬಾರು ರೆಡಿ ಇದ್ದರೆ ಏನಾದರೂ ಮಾಡ್ಕೋಬೋದು. ಹೊರಗಡೆ ಹೋಗ್ತಿರ್ತಾರೆ ಅವರು, ಟೈಮು ತುಂಬ ಹೊತ್ತಾದರೆ ಬಂದ ತಕ್ಷಣ ಏನಾದರೂ ಸ್ವಲ್ಪ ಸಿಂಪಲ್ಲಾಗಿ ಸಾಂಬಾರು ಜೊತೆ ಮಾಡ್ಕೊಂಡು ತಿನ್ಕೋಬೋದು ಅಂತ. ಫ್ರೆಂಡ್ಸ್ ನೋಡಿ, ನಾನು ಅಡುಗೆನೂ ಆಗ್ತಾಯಿದೆ ಆ ಕಡೆ, ಚಿಕ್ಕ ಪುಟ್ಟದ್ದು ರೆಡಿ ಮಾಡಿ ನಾನಿಲ್ಲಿ ಸೊಪ್ಪು ಪೂರ್ತಿ ನೆನ್ಕೊಳ್ಳೋ ತನಕ, ಯಾಕೆಂದರೆ ತುಂಬ ಮಣ್ಣಿರುತ್ತೆ ಮತ್ತು ಕೆಲವೊಂದು ಅದು ಸೀಡೆ ಎಲ್ಲ ಇರುತ್ತಲ್ಲ ಸೊಪ್ಪಲ್ಲಿ, ಹಾಗಾಗಿ ಅದೆಲ್ಲ ಕ್ಲಿಯರ್ ಆಗಬೇಕು ಅಂದರೆ ಸ್ವಲ್ಪ ಹೊತ್ತು ನೆನೆ ಹಾಕಬೇಕು ಸೊಪ್ಪು. ಇಲ್ಲಾಂದರೆ ತಿನ್ನೋ ಟೈಮಲ್ಲಿ ಸ್ವಲ್ಪ ಮಣ್ಣು ಮಣ್ಣು ಕಲ್ಲು ಥರ ಸೌಂಡ್ ಆಗಿಬಿಡುತ್ತೆ ತಿನ್ನೋ ಟೈಮಲ್ಲಿ, ಅದೊಂಥರ ಸೆನ್ ಸೆನ್ಸ್ ಆಗಿಬಿಡುತ್ತೆ ನಾವು ತಿನ್ನೋ ಟೈಮಲ್ಲಿ. ಹಾಗಾಗಿ ನಾವು ಕ್ಲಿಯರ್ ಕ್ಲೀನಾಗಿ ಸೊಪ್ಪು ತೊಳ್ಕೊಬೇಕು. ಅದು ನೆನ್ಕೊಳ್ಳೋದ್ರೊಳಗೆ ನಾನಿಲ್ಲಿ ಬಾಗಿಲು ತೊಳೆದಿದ್ದೆ. ಹಾಗಾಗಿ ಪೂಜೆ ಟೈಮಲ್ಲಿ ನಾನು ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಮೊದಲೇ ನಾನು ಬಾಗಿಲು ತೊಳೆದ ತಕ್ಷಣವೇ ಈ ರೀತಿ ಎಲ್ಲದು ಎಲ್ಲನೂ ಮುಂಚೆನೇ ರೆಡಿ ಮಾಡ್ಕೊಂಬಿಡ್ತೀನಿ. ಅಂದರೆ ಬಾಗಿಲಿಗೆ ಅರಶಿನ ಕುಂಕುಮ ಅದು ಸಪ್ರೇಟ್ ಇಟ್ಟಿರ್ತೀನಿ ನಾನು ಈಚೆ. ಅದನ್ನೆಲ್ಲ ರೆಡಿ ಮಾಡಿ ರಂಗೋಲಿ ಹಾಕ್ಕೊಂಡು ಈ ರೀತಿ ಎಲ್ಲ ರೆಡಿ ಇದ್ದರೆ ನಾನು ಪೂಜೆ ಮಾಡೋ ಟೈಮಲ್ಲಿ ಜಸ್ಟ್ ಹೂವು ಇಟ್ಟು ನಾನು ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್ ನೋಡಿ, ನಂದು ಇಲ್ಲಿ ಮುಗಿದ ತಕ್ಷಣ ನಾನು ಮತ್ತೆ ಅಡುಗೆ ಮನೆಗೆ ಹೋಗಬೇಕು. ಪಾಪು ಇನ್ನೂ ಎದ್ದಿಲ್ಲ ಅಲ್ವಾ, ಹಾಗಾಗಿ ಪಾಪು ಎದ್ದೇಳೋದ್ರೊಳಗೆ ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಪಾಪು ಎದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಅವಳಿಗೂ ಅವಳನ್ನೂ ರೆಡಿ ಮಾಡಿ ನಾನು ರೆಡಿಯಾಗಿ ಪೂಜೆ ಮಾಡ್ಬೋದು, ಹೊರಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ರೀತಿ ಒನ್ ಬೈ ಒನ್ ಎಲ್ಲನೂ ಕ್ಲಿಯರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಬೇಳೆ ನೆನೆಸಿದ್ದೀನಿ, ಅಂದರೆ ಸೊಪ್ಪು ಸಾರಿಗೆ ಸೊಪ್ಪು ಸಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಮಸೊಪ್ಪು ಥರ ಮಾಡಿದ್ರೆ ಅಂದರೆ ಅದು ಬಿಸಿ ಮಾಡ್ಕೊತಾ ಮಾಡ್ಕೋತಾ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಟೂ ತ್ರೀ ಡೇಸ್ ಆದರೂ ಇರುತ್ತೆ ಅದು ಚೆನ್ನಾಗಿ. ಹಾಗಾಗಿ ನಾನು ಇಲ್ಲಿ ಬೇಳೆ ಅಂದರೆ ತೊಗರಿಬೇಳೆ ಮತ್ತು ಅವರೆಬೇಳೆ ಸ್ವಲ್ಪ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಆ ಬೇಳೆ ಜೊತೆಗೆ ಸೊಪ್ಪು ಮತ್ತು ಈರುಳ್ಳಿ, ಟೊಮ್ಯಾಟೊ ಮತ್ತು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅರಿಶಿನ, ಸಾಂಬಾರು ಪುಡಿ, ಖಾರದ ಪುಡಿ. ಅಂದರೆ ನಾನು ಹಸಿಮೆಣ್ಸಿನ್ಕಾಯಿ ತುಂಬ ಬಳಸೋದಿಲ್ಲ, ಹಾಗಾಗಿ ಇಲ್ಲಿ ಅಚ್ಕಾರದ ಪುಡಿನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ಉಪ್ಪು ಎಲ್ಲನೂ ಫೈನಲಿ ಸೇರಿಸಿ ಅದನ್ನು ಸ್ವಲ್ಪ ಕುದಿ ಬರೋ ತನಕ ಬಿಟ್ಟು ಪೂರ್ತಿ ಒನ್ ಟೈಮ್ ಎಲ್ಲ ಕಲಿಸ್ಬಿಟ್ಟು ಆಮೇಲೆ ಈ ರೀತಿ ಲಿಡ್ ಕ್ಲೋಸ್ ಮಾಡಿದ್ರೆ ಮುಗೀತು. ಇದು ಕೂಗಿದ ತಕ್ಷಣ ನಾನು ತಣ್ಣಗಾದ್ಮೇಲೆ ಅದನ್ನು ಸ್ಮ್ಯಾಶ್ ಮಾಡಿ ಜಸ್ಟ್ ಒಂದು ಒಗ್ಗರಣೆ ಕೊಡ್ತೀನಿ ಅಷ್ಟೇ. ಸಾಸಿವೆ ಮತ್ತು ಕರಿಬೇವು, ಇಲ್ಲಾಂದರೆ ಈರುಳ್ಳಿ ನಮಗೆ ಬೇಕು ಅನಿಸಿದ್ರೆ ಈರುಳ್ಳಿ ಹಾಕೋಬೋದು. ನಾನಿಲ್ಲಿ ಸಾಂಬಾರು ಅಂದರೆ ಬೇಯೋದಕ್ಕೆ ಹಾಕ್ಬಿಟ್ಟಿದ್ದೀನಲ್ವ, ಹಾಗಾಗಿ ನೋಡ್ತೀನಿ ಟೈಮ್ ಇದ್ದರೆ ಈರುಳ್ಳಿನೂ ಹಾಕ್ತೀನಿ, ಇಲ್ಲಾಂದರೆ ಜಸ್ಟು ನಾನು ಸಾಸಿವೆ ಮತ್ತು ಕರಿಬೇವು ಒಗ್ಗರಣೆ ಕೊಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಪು ಎದ್ಲು. ಜಸ್ಟ್ ನಾನು ಅವಳಿಗೆ ಎದ್ದು ಸ್ವಲ್ಪ ಹೊತ್ತು ಅಂದರೆ ಆ ಕಡೆ ಈ ಕಡೆ ಓಡಾಡಿದ್ಲು. ಸ್ವಲ್ಪ ಫ್ರೆಶ್ ಆದ ತಕ್ಷಣ ಅವಳಿಗೆ ಹಾಲು ಕೊಟ್ಟಿದ್ದೀನಿ. ಇವಾಗ ಹಾಲು ಕುಡಿದ ತಕ್ಷಣ ನಾನು ಬೇಗ ಬೇಗ ಅವಳನ್ನ ರೆಡಿ ಮಾಡಬೇಕು. ಆ ಕಡೆ ಇವಳಿಗೆ ಹಾಲು ಕೊಟ್ಟು ನಾನಿಲ್ಲಿ ಸಾಂಬಾರನ್ನ ನೋಡೋಣ ಹೇಗೆ ಅಂತ ಬಂದು ನೋಡಿ ಇದನ್ನು ನಾನೆಲ್ಲ ರೆಡಿ ಮಾಡಿ ನೋಡಿ ಫೈನಲಿ ನನ್ನ ಸಾಂಬಾರೆಲ್ಲ ರೆಡಿ ಆಯಿತು. ಈ ರೀತಿ ಸ್ವಲ್ಪ ಸೊಪ್ಪು ಜಾಸ್ತಿ ಬಳಸ್ತೀನಿ ನಾನು. ಆ್ಯಕ್ಚುಲಿ ಬೇಳೆ ಕಡಿಮೆ ಇದ್ರೂ ಸೊಪ್ಪು ಜಾಸ್ತಿ ಬಳಸ್ತೀನಿ. ಬೇಳೆನೂ ಇರುತ್ತೆ, ಬಟ್ ಸೊಪ್ಪು ಜಾಸ್ತಿ ಇರೋದ್ರಿಂದ ಬೇಳೆ ಸ್ವಲ್ಪ ಕಡಿಮೆ ಅನಿಸುತ್ತೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮ ಪಕ್ಕದ ಮನೆ ಅಜ್ಜಿ ಹತ್ರ ಹೇಳ್ತಿದ್ದಾಳೆ ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂತ. ಊರಿಗೆ ಹೋಗೋ ಖುಷೀಲಿ ಹಾಲು ಬೇಡ ಅಂತಿದ್ದಾಳೆ, ಮತ್ತು ತಿಂಡಿ ಏನೂ ಬೇಡ ನನಗೆ, ಊಟ ಬೇಡ ಅಂತಿದ್ದಾಳೆ. ಹಾಗಾಗಿ ನಾನು ಎಷ್ಟು ಫೋರ್ಸ್ ಮಾಡ್ತಿದ್ದೀನಿ ಬೇಗ ಹೋಗೋಣ, ಟೈಮ್ ಆಗುತ್ತೆ ತಿನ್ನಮ್ಮ ಅಂದರೆ ಡೈಲಿ ಇರೋ ಥರ ಇವತ್ತಿರಲ್ಲ. ನಾನು ಊರಿಗೆ ಹೋಗ್ತಿದ್ದೀನಿ, ನನಗೇನು ಬೇಡ. ಅವಳು ಖುಷಿನೇ ಬೇರೆ. ನೋಡಿ, ನಾನು ಫುಲ್ಲು ಎಲ್ಲ ಕೆಲಸ ಮುಗೀತು, ಸ್ವಲ್ಪ ಹೊತ್ತು ಕೂರೋಣ ಫೈವ್ ಮಿನಿಟ್ಸ್ ಅಂತ ಬಿಸಿಲಲ್ಲಿ ಕೂತಿದ್ರೆ ಬಂದಿದ್ದಾಳೆ ಅಲ್ಲಿ ತಲೆ ತಿನ್ನೋಕ್ಕೆ ಏನೇನೋ ಕ್ವಶನ್ಸ್ ಕೇಳೋದು. ನಮ್ಮಮ್ಮ ನನ್ನ ಊರಿಗೆ ಕರ್ಕೊಂಡು ಹೋಗ್ತಾರೆ ಅಂತ ನನಗೆ ಮಸ್ಕ ಹೊಡಿತಿದ್ದಾಳೆ. ಅಂದರೆ ತುಂಬ ನಮ್ಮಮ್ಮ ನಮ್ಮಮ್ಮ ಅಂತ ತುಂಬ ಎಕ್ಸೈಟ್ ಆಗಿದ್ದಾಳೆ ಊರಿಗೆ ಕರ್ಕೊಂಡು ಹೋಗೋಕ್ಕೆ. ಅಂದರೆ ತುಂಬ ದಿವಸ ಆಯಿತು ಊರಿಗೆ ಹೋಗಿ, ಹಾಗಾಗಿ. ಮತ್ತು ನನ್ನ ತಂಗಿನೂ ಬರ್ತೀನಿ ಅಂದ್ಲು ಊರಿಗೆ ಹೋಗೋಕ್ಕೆ. ಅವಳಿಗೂ ವೆಯ್ಟ್ ಮಾಡ್ತಾ ಇದ್ದೀವಿ. ಅವಳು ಬಂದಿದ್ದ ತಕ್ಷಣ ಇವಳನ್ನ ರೆಡಿ ಮಾಡಿಕೊಟ್ರೆ ಅವಳು ತಿನ್ನಿಸ್ತಾಳೆ ಅಂತ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಅವಳನ್ನ ರೆಡಿ ಮಾಡಿ ಕೂರಿಸಿದ್ದೆ. ಇವಳು ಬಂದು ಸ್ವಲ್ಪ ತಿಂಡಿ ತಿನ್ನಿಸ್ತಿದ್ದಾಳೆ. ಇಬ್ಬರು ತಿಂಡಿ ತಿನ್ಕೊಳ್ಳಿ, ನಾನು ಅಷ್ಟರಲ್ಲಿ ರೆಡಿಯಾಗಿ ಪೂಜೆ ಮಾಡ್ತೀನಿ ಅಂತ ನಾನೊಂದು ಸೈಡು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆ ಹೂವು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಫೈನಲಿ ನಾವು ಪೂಜೆನೂ ಮುಗಿಸಿದ್ವಿ. ಪಾಪು ನೋಡಿ ತಿಂಡಿ ತಿಂದು ಪೂಜೆ ಮಾಡ್ಲಿಕ್ಕೆ ಬಂದಿದ್ದಾಳೆ, ನಾನು ಮಾಡ್ತೀನಿ ಅಂತ. ಫೈನಲಿ ನಮ್ಮದು ಪೂಜೆನೂ ಮುಗೀತು. ಊರಿಗೆ ಹೊರಡೋದೇ ಇನ್ನು, ಬೇಗ ಹೊರಡೋಣ ಅಂತ ಆಟೋನು ಬುಕ್ ಮಾಡ್ಕೊಂಡು ಹೊರಟ್ವಿ. ಫೈನಲಿ ಇನ್ನೇನು ನಾವು ಹೊರಡಬೇಕು. ಪಾಪು ಫುಲ್ಲು ರೆಡಿ ಆಗಿಬಿಟ್ಟಿದ್ದಾಳೆ. ಹೇಗೆ ಅಂದರೆ ನಾನು ಸ್ವಲ್ಪ ಡಸ್ಟು ಹೆಚ್ಚಿದೆ ಅಲ್ವಾ ಬ್ಯಾಂಗ್ಳೂರಲ್ಲಿ, ರೋಡಲ್ಲಿ ಈ ರೀತಿ ಹೋಗೋವಾಗ ಅಂತ ಗಾಗಲು ಮತ್ತು ಕ್ಯಾಪು ಎಲ್ಲನೂ ಕೊಟ್ಟಿದ್ದೀನಿ. ಎಷ್ಟು ನೀಟ್ ರೆಡಿಯಾಗಿ ಫೋಸ್ ಕೊಡೋದು ನೋಡಿ. ನಮ್ಮಮ್ಮ ಫೋಟೋ ತೆಗಿತಿದ್ದಾರೆ ಅಂದ್ಕೊಂಡಿದ್ದಾಳೆ. ಬಟ್ ನಾನು ಹಾಗೆ ಒಂದು ಚಿಕ್ಕದಾಗಿ ಕ್ಲಿಪ್ಪನ್ನು ನಾನು ಕ್ಯಾಪ್ಚರ್ ಮಾಡಿದೆ. ಅದನ್ನು ಡೈರೆಕ್ಟು ಅವಳು ನಗ್ತಾ ಇದ್ದಾಳೆ, ಅಂದರೆ ಸ್ಮೈಲ್ ಮಾಡ್ತಿದ್ದಾಳೆ ಫೋಟೋ ತೆಗಿ ಅಂತ. ಫ್ರೆಂಡ್ಸ್ ನೋಡಿ, ಫೈನಲಿ ನಾವು ಆಟೋದಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟಾಪಿಗೆ ಬಂದು ಇಲ್ಲಿ ನಾವು ಬಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು, ಅದು ಬೇರೆ ಹಬ್ಬಕ್ಕೆ ತುಂಬ ರಶ್ ಇತ್ತು. ಬಸ್ಸಲ್ಲಿ ಸೀಟೇ ಇಲ್ಲ, ನಾನು ನಿಂತ್ಕೊಂಡೇ ಇದ್ದೆ. ಪಾಪು ಮಾತ್ರ ಯಾರೋ ಪಾಪ ಕೂರ್ಸ್ಕೊತೀನಿ ಅಂತ ಕೂರಿಸ್ಕೊಂಡ್ರು. ಅವಳು ನನ್ನನ್ನೇ ನೋಡ್ತಿದ್ದಾಳೆ, ನಮ್ಮಮ್ಮ ಬಿಟ್ಟೋಗ್ತಾರವ ಅಂತ. ನಾನು ಇಲ್ಲಮ್ಮ ಬಿಟ್ಟೋಗಲ್ಲ ಕೂತ್ಕೋ ಅಂತ. ನಾನು ಅವಳಿಗೆ ಊರಿಗೆ ಹೋಗೋ ಖುಷಿ ಮಾತ್ರ ತುಂಬ ಇತ್ತು, ಹಾಗಾಗಿ ಕೂತ್ಲು. ಅವಳು ಫುಲ್ ಎಕ್ಸೈಟಲ್ಲೇ ಇದ್ದಾಳೆ, ನಾನು ಊರಿಗೆ ಹೋಗ್ತೀನಿ ಅಂತ ಎಲ್ರಿಗೂ ಹೇಳ್ತಿದ್ದಾಳೆ. ಫೈನಲಿ ನಮಗೆ ಸೀಟ್ ಸಿಕ್ತು, ಮಧ್ಯದಲ್ಲಿ ಕೂತಿದ್ದೀವಿ. ಇಲ್ಲಿ ಆರೆಂಜ್ ಕೊಟ್ಟಿದ್ದೀವಿ ಪಾಪ. ಬಸ್ ಹತ್ತದಾಗಿಂದ ನಾವೇನು ಕೊಟ್ಟಿರಲಿಲ್ಲ, ನೀರು ಕುಡ್ದಿರಲಿಲ್ಲ ನಾವು. ಬ್ಯಾಗ್ ಒಂದು ಕಡೆ ನಾವೊಂದು ಕಡೆ ಇರೋದ್ರಿಂದ ಈ ರೀತಿ ಆಯಿತು. ಹಾಗಾಗಿ ನಮಗೆ ಸೀಟ್ ಸಿಕ್ತು, ಕೂತ್ಕೊಂಡು ಆರೆಂಜು ಮತ್ತು ಹೀಗೆ ಏನು ತಂದಿದ್ವಿ ಫ್ರೂಟ್ಸು ತಿಂದ್ಕೊಂಡು ನೀರು ಕುಡ್ಕೊಂಡು ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಫೈನಲಿ ನಮ್ಮ ಸ್ಟಾಪ್ ಬಂದ ತಕ್ಷಣ ನಾವು ಇಳಿದು ನಮ್ಮ ಕಡೆ ಹೋಗೋ ರೂಟ್ ಬಸ್ಸನ್ನು ನಾವು ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಪಾಪುನೂ ಇವಳು ಅಂದರೆ ಪಾಪು ಅವಳು ಚಿಕ್ಕಿ ಇಬ್ಬರು ಹಾಲು ತರೋಣ ಅಂತ ಬೇಕ್ರಿ ಹತ್ರ ಹೋಗಿದ್ದಾರೆ. ಅಂದರೆ ಮನೆಯಲ್ಲಿ ಹಾಲು ಇರಲಿಲ್ಲ, ತೊಗೊಂಬನ್ನಿ ಅಂದರು. ಹಾಗಾಗಿ ಹಾಲು ತರೋಣ ಅಂತ ಹೋಗಿದ್ದಾರೆ. ನೋಡಿ ಬಂದರು. ಇನ್ನೇನು ನಾವು ಮನೆಗೆ ಹೊರಡಬೇಕು. ಅಷ್ಟರಲ್ಲಿ ನನಗೆ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾಯಿದ್ಲ. ಹಾಗಾಗಿ ಐಸ್ ಕ್ರೀಮ್ ಕೊಡಿಸಿದ್ಲು ಕೊಡಿಸಿದ್ಲು ಅವ್ರ ಚಿಕ್ಕಿ. ಮೂವರು ಐಸ್ ಕ್ರೀಮ್ ತಿನ್ಕೊಂಡು ಫೈನಲಿ ನಮಗೆ ಬಸ್ ಸಿಕ್ತು. ಬಸ್ ಇಳಿದು ಮನೆ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ರೋಡ್ ಸೈಡೇ ಮನೆ ಅಲ್ವಾ, ಹಾಗಾಗಿ ಬಸ್ ಇಳಿದು ಹೋಗ್ತಾ ಇದ್ದೀವಿ.
ಅವಳಿಗೊಂಥರ ಖುಷಿ ಆಗ್ತಿದೆ ನೋಡಿ ನೋಡಿ ನೋಡಿ. ಅವಳ ಫೀಲಿಂಗೇ ಒಂಥರ ಎಕ್ಸ್ಪ್ರೆಸ್ ಮಾಡ್ತಿದ್ದಾಳೆ. ಅಂದರೆ ಎಲ್ಲರನ್ನೂ ನೋಡಿಬಿಟ್ಲು. ಮತ್ತು ಅಲ್ಲಿ ಸ್ವಲ್ಪ ಮೇಕೆಗಳೆಲ್ಲ ಎರಡು ಯಾರ್ದೋ ಹುಷಾರಿಲ್ಲ ಅಂತ ಮನೆ ಹತ್ರ ಇಟ್ಟಿದ್ದಾರಲ್ವ, ಅದನ್ನು ನೋಡಿಕೊಂಡು ಫುಲ್ಲು ಖುಷಿ. ನೋಡಿ ಎಷ್ಟು ಖುಷಿ ಪಡ್ತಿದ್ದಾಳೆ. ಅವಳಿಗೆ ಊರಿಗೆ ಬರೋದು, ಇಲ್ಲಿ ಊರಲ್ಲೆಲ್ಲ ವಾತಾವರಣ ತುಂಬಾ ಇಷ್ಟ. ಹಾಗಾಗಿ ನೋಡಿ ಬಂದ ತಕ್ಷಣ ಬಾಲ್ ಸಿಕ್ತು ಅವಳ್ದು. ಬಾಲ್ ತಗೊಂಡು ಇಬ್ಬರು ಆಟ ಆಡ್ತಿದ್ದಾರೆ. ಇವರಿಬ್ಬರು ಸಿಕ್ಕಿದ್ರೆ ಖುಷಿ ಇದ್ದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ, ಇಲ್ಲ ಅಂದರೆ ಸ್ವಲ್ಪ ಹಠ ಮಾಡ್ತಾಳೆ. ಬಟ್ ಊರಿಗೆ ಬಂದರೆ ಹಠ ಏನಿರಲ್ಲ, ಆರಾಮ್ಸೆ ಆಟ ಆಡ್ತಾಳೆ. ನೋಡಿ ಫೈನಲಿ ನಾವು ನಮ್ಮ ಅಕ್ಕನ ಬಂದ ತಕ್ಷಣ ಅಡುಗೆಗೆ ಶುರು ಹಚ್ಕೊಂಡ್ಳು. ಬೇಗ ನಾವು ಮಧ್ಯಾಹ್ನ ಊಟ ತಿಂದಿಲ್ಲ, ಏನೂ ತಿಂದಿಲ್ಲ. ಅಲ್ಲಿ ಸ್ಟಾಪ್ ಕೊಟ್ಟಿದ್ರು ಆ್ಯಕ್ಚುಲಿ ಊಟಕ್ಕೆ, ಬಟ್ ತಿನ್ನೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಅಕ್ಕ ನೋಡಿ ಇಲ್ಲಿ ಅಡುಗೆ ಮಾಡ್ತಿದ್ದಾಳೆ. ಒಂದು ಕಡೆ ಸಾಂಬಾರು ಇಟ್ಟಿದ್ದಾಳೆ, ಇನ್ನೊಂದು ಕಡೆ ಮುದ್ದೆಗೆ ರೆಡಿ ಮಾಡ್ಕೊಂಡಿದ್ದಾಳೆ. ಬೇಗ ಇನ್ನೇನಾಯಿತು, ಬೇಗ ತಿಂದ್ಬಿಟ್ಟು ಸ್ವಲ್ಪ ಬೇಗ ರೆಸ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಬೇಗನೆ ಅಡುಗೆ ಆಯಿತು. ಇವಾಗ ತಿನ್ನೋದೇ, ಬಿಸಿ ಬಿಸಿ ಮುದ್ದೆ ತಿನ್ಕೊಂಡು ಆರಾಮ್ಸೆ ರೆಸ್ಟ್ ಮಾಡಿಬಿಡ್ಬೇಕು. ನಾವು ಇಲ್ಲಿಗೆ ಬಂದರೆ ಪಕ್ಕಾ ಮುದ್ದೆ, ಬಸ್ಸಾರು, ಮುದ್ದೆ ಕ್ಯೂಚೆಸರು ಅಂದರೆ ಕೈಯಲ್ಲಿ ಕಿವುಚ್ತಾರಲ್ಲ ಆ ಥರ ಸಾಂಬಾರೆಲ್ಲನೂ ಇಷ್ಟಪಟ್ಟು ಕೇಳಿ ಮಾಡಿಸ್ಕೊಂಡು ತಿಂತೀವಿ. ಇಷ್ಟ ನಮಗೆ. ಅಂದರೆ ಹಳ್ಳೀಲಿ ಬೆಳೆದಿರೋರು, ಹಳ್ಳೀಲಿ ಹುಟ್ಟಿ ಬೆಳೆದಿರೋರಿಗೆಲ್ಲ ಇದ್ರ ಬಗ್ಗೆ ಗೊತ್ತೇ ಇರುತ್ತೆ ನಮಗೆ. ಆ್ಯಕ್ಚುಲಿ ನೋಡಿ ಊಟ ಎಲ್ಲ ಆಯಿತು. ಊಟ ಆದಮೇಲೆ ನಮ್ಮ ಅಕ್ಕ ಕಡಲೆಕಾಯಿನೆಲ್ಲ ಕ್ಲೀನ್ ಮಾಡ್ಕೊತಿದ್ದಾಳೆ. ಅಲ್ಲಿ ಇವಳು ಕ್ಲೀನ್ ಮಾಡು ಅಂತ ಕೂರಿಸಿದ್ರೆ ತಿನ್ಕೊಂಡು ಕೂತಿದ್ದಾಳೆ ಕಡಲೆಕಾಯಿನ. ಊಟ ತಿಂದಿದ್ಯಾ ಇಷ್ಟೊತ್ತಲ್ಲಿ ಬೇಡ, ಹೊಟ್ಟೆ ನೋವುತ್ತೆ ಅಂದರೆ ಕೇಳ್ತಾನೆ ಇಲ್ಲ. ಅವಳು ಖುಷಿ ಅವಳು. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ, ಈ ಈ ಏಜಲ್ಲಿ ತಿಂದು ಬೆಳೆದ್ರೇ ಅಲ್ವಾ ಮಕ್ಕಳು ಅಂತ. ಫ್ರೆಂಡ್ಸ್ ನೋಡಿ, ನಮ್ಮ ಈ ಇವತ್ತಿನ ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ತಪ್ಪದೆ ಕಮೆಂಟ್ ಮಾಡೋದು ಮಾತ್ರ ತಿಳಿಸ್ಬೇಡಿ. ಬಾಯ್.